ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ನಮ್ಮ ಮನೆಯಲ್ಲಿ ಇವತ್ತು ವಿಶೇಷವಾದಂತಹ ಸತ್ಯನಾರಾಯಣ ಪೂಜೆ ಇದೆ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ಮೊದಲಿನಿಂದ ಕೊನೆವರೆಗೂ ಕೂಡ ಯಾರು ಮಿಸ್ ಮಾಡ್ದಿರ ನೋಡಿ. ಆ್ಯಂಡ್ ಇವತ್ತಿನ ಪೂಜೆಯ ಎಲ್ಲ ವ್ಲಾಗ್ನ ಇವತ್ತು ಹಾಕ್ತಾ ಇದ್ದೀನಿ.
ಸಮಯ ಈಗ ಬೆಳಗ್ಗೆ 6:30. ಸೊ 6:30 ಅಷ್ಟರಲ್ಲಿ ಮನೆ ಮುಂದೆ ಎಲ್ಲ ನೀಟಾಗಿ ಸಾರಿಸಿ ರಂಗೋಲಿಗಳನ್ನು ಹಾಕಿದ್ದಾರೆ. ಹಾಗೆ ಮನೆಯ ಬಾಗಿಲಿಗೆ ತೋರಣವನ್ನು ಹಾಕಿ ರೆಡಿ ಮಾಡಿಟ್ಟಿದ್ದಾರೆ. ದೇವ್ರ ಮನೆಯಲ್ಲೂ ಕೂಡ ಎಲ್ಲ ಕಡೆ ದೇವರಿಗೆ ಹೂವಿನ ಹಾರಗಳನ್ನು ಹಾಕಿ ನಾವು ನಿನ್ನೆ ಮೊನ್ನೆನೇ ಇದನ್ನೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಆ್ಯಕ್ಚುಲಿ ಸತ್ಯನಾರಾಯಣ ಪೂಜೆಗೆ ನಮ್ಮ ಮನೇಲಿ ಒಂದು ತಿಂಗಳಿಂದ ಆ ಪ್ರಿಪ್ರೇಷನ್ ನಡೀತಾ ಇತ್ತು. ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಬೇಕಾಗಿರುವ ಹೂಮಾಲೆಗಳನ್ನೆಲ್ಲ ರೆಡಿ ಮಾಡಿಕೊಂಡು ನೋಡಿ ಈ ತೋರಣಗಳನ್ನೆಲ್ಲ ಮನೆ ಮುಂದೆ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಆ್ಯಂಡ್ ಇವತ್ತಿನ ಪೂಜೆಗೆ ನಮ್ಮ ಮನೆಯ ಬಂಗಾರ ನೋಡಿ ಎಷ್ಟು ಚೆನ್ನಾಗಿ ಪಿಂಕಿ ರೆಡಿಯಾಗಿದ್ದಾಳೆ ಇವತ್ತು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಆ್ಯಕ್ಚುಲಿ ಪಿಂಕಿ. ನೋಡಿ ಫುಲ್ಲು ರೌಂಡೆಲ್ಲ ಹೊಡಿತಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಪಿಂಕಿ ಇವತ್ತು, ಮುದ್ದು ಮುದ್ದಾಗಿ ರೆಡಿಯಾಗಿ.
ನೋಡಿ ನಾನು ಪಿಂಕು ಹೀಗೆ ರೆಡಿಯಾಗಿದ್ದೀವಿ ಇಬ್ಬರು, ಗ್ರೀನು ಪಿಂಕು.
ಊರಿಂದ ಗಾನು ಕೂಡ ಬಂದ್ಲು. ಸೊ ನೋಡಿ ಗಾನುನು ಹಾಗೆ ಆ ಪಿಂಕಿ ಕೂಡ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾರೆ. ಇಬ್ಬರು ಕೂಡ ಗ್ರೀನ್ ಗ್ರೀನು, ಹಾಗೆ ನಾನು ಇವತ್ತು ಗ್ರೀನು ಪಿಂಕು. ಆ್ಯಂಡ್ ಎಲ್ಲ ಕ್ಯೂಟ್ ಕ್ಯೂಟಾಗಿ ಇವತ್ತು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಎಲ್ಲ ಲಂಗ ಬ್ಲೌಸ್ ಹಾಕ್ಕೊಂಡು ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ. ಆ್ಯಂಡ್ ನಮ್ಮ ಮನೆಯ ಮತ್ತೊಂದು ಬಂಗಾರ ಬಂದ್ಬಿಟ್ಟು ನನ್ನ ತಮ್ಮನ ಮಗ ಭುವಿನು, ಹಾಗೆ ನಮ್ಮ ತಾಯಿ ಹಾಗೆ ನಮ್ಮ ಅಕ್ಕನೂ ನೋಡಿ ಎಲ್ಲರೂ ಇವತ್ತು ಆಲ್ಮೋಸ್ಟು ಗ್ರೀನು ಹಾಗೆ ಪಿಂಕ್ ಪಿಂಕ್ ಮ್ಯಾಚಿಂಗ್ ಹಾಕ್ಕೊಂಡಿದ್ವಿ, ಬಟ್ ಬೈ ಮಿಸ್ಟೇಕ್ ಹಾಕ್ಕೊಂಡಿದ್ವಿ. ಆ್ಯಂಡ್ ನಮ್ಮ ಮನೆ ನಮ್ಮ ತಂದೆ ಕೂಡ ಬಂದಿದ್ರು. ಅಪರೂಪಕ್ಕೆ ನಮ್ಮ ತಂದೆ ಮನೆಗೆ ಬಂದಿದ್ರು. ಇವರು ನಮ್ಮ ತಂದೆ. ಇದು ನನ್ನ ತಂಗಿ ಮಗ ಗಾರ್ವಿಕು. ಇವತ್ತು ಮನೆ ತುಂಬ ಪೂಜೆಗೆ ಮಕ್ಕಳಿದ್ದಾರೆ. ನಮ್ಮ ಮನೆಗೆ ಪೂಜಾರಿಯವರು ಬಂದು ಎಲ್ಲ ಕೂಡ ಸತ್ಯನಾರಾಯಣ ಪೂಜೆಗೆ ಎಲ್ಲ ಕೂಡ ರೆಡಿ ಮಾಡಿಕೊಂಡ್ರು. ಕಳಶಗಳನ್ನೆಲ್ಲ ಇಟ್ಟು ದೇವ್ರನ್ನ ಕೂರಿಸಿ ಆ್ಯಂಡ್ ಎಲ್ಲ ಹೂಗಳನ್ನು ಹಾಕಿ ರೆಡಿ ಮಾಡಿಕೊಂಡ್ರು. ಆ್ಯಂಡ್ ಈ ಒಂದು ಪೂಜಾರಿ ಬಂದ್ಬಿಟ್ಟು ನಾವು ಕರೆಸಿರುವಂತಹ ಪೂಜಾರಿ ಬಂದು ಮಹೇಶ್ವರಮ್ಮ ದೇವಸ್ಥಾನದಲ್ಲಿ ಆ ಯಲಂಕದಲ್ಲಿ ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರವನ್ನು ಮಾಡ್ತಾರೆ. ಸೊ ನಾವು ಅಲ್ಲಿಂದ ಕರೆಸಿದ್ವಿ. ಪೂಜೆ ಮಾತ್ರ ಬಹಳ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆಯನ್ನು ನಾವು ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡಾಗ ಆಗ ನಾವು ಮನೆಯಲ್ಲಿ ಏನು ಮಾಡಿದ್ವಿ ಅಂತಂದರೆ ಒಂದು ತಿಂಗಳಿಗೆ ಮುಂಚಿತವಾಗಿ ಮನೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಶುದ್ಧಿ ಮಾಡ್ಕೊಂಡ್ವಿ. ಹಾಗೇನೇ ನೆಕ್ಸ್ಟ್ ಪೂಜೆ ಹತ್ರ ಬಂದಾಗ ಪೂಜೆಗೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ಮನೇಲಿ ತಂದಿಟ್ಕೊಂಡ್ರು. ಹಾಗೆ ಹೂವು, ಹಣ್ಣು, ಹಂಪಲು ಏನೇನು ಬೇಕೋ ಪ್ರತಿಯೊಂದನ್ನು ಕೂಡ ಮನೇಲಿ ರೆಡಿ ಮಾಡಿಕೊಂಡ್ರು. ಈಗ ನನ್ನ ತಮ್ಮ ತಮ್ಮನ ಹೆಂಡತಿ ಪೂಜೆಗೆ ಕೂತ್ಕೊಳ್ತಾ ಇದ್ದಾರೆ. ಹಾಗಾಗಿ ನನ್ನ ತಂದೆ ತಾಯಿ ಕಾಲ್ಗೆ ಮುಗಿದು ಈಗ ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಗಣೇಶನಿಗೆ ಮೊದಲನೇ ಪೂಜೆ ಮಾಡಿಬಿಟ್ಟು ನಂತರದಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕಾಗುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಜೊತೆಗೆ 9 ನವಗ್ರಹಗಳ ಪೂಜೆ ಹಾಗೂ ಮೃತ್ಯುಂಜಯ ಹೋಮ ಹಾಗೆ ಗಣೇಶ ಹೋಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಪೂಜೆಯನ್ನು ನೋಡ್ತಾ ಹೋಗಿ ಕಥೆಯನ್ನು ಹೇಳ್ತಾ ಹೋಗ್ತೀನಿ, ಯಾಕೆ ಸತ್ಯನಾರಾಯಣ ವ್ರತವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ. ಸ್ಕಂದ ಪುರಾಣದಲ್ಲಿ ನಾರದ ಮುನಿಗಳು ವಿಷ್ಣುವಿನಲ್ಲಿ ಭೂಮಿಯ ಮೇಲೆ ಕಷ್ಟ ನಿವಾರಣೆಗೆ ಯಾವುದಾದರೂ ಉತ್ತಮ ಮಾರ್ಗವಿದೆ ಅಂತ ಕೇಳಿದಾಗ ವಿಷ್ಣುವು ಸತ್ಯನಾರಾಯಣ ಪೂಜೆಯನ್ನು ಮಾಡಿದರೆ ಸಕಲ ಸಂಕಷ್ಟಗಳು ನಿವಾರಣೆಯಾಗುತ್ತೆ ಅಂತ ಹೇಳಿದ್ರಂತೆ.
ಪಾಣಿಪೂರ್ವಜಂ ದಂಡಪಾಣಿಮಾಶ್ರಯೇ ದಂಡಪಾಣಿಪೂರ್ವಜಂ ದಂಡಪಾಣಿಮಾಶ್ರಯೇ ಅಪಾಂಪತಿ ವರ್ಷಿತಂ ಪಾಶುಪತಿ ವೀಷಿತಂ ಅಪಾಂಪತಿ ವರ್ಷಿತಂ ವಾಯುಕಂ ಗಣಪತಿ ನಾಟ್ಯಕಂ ಪಶುಪತಿ ಹಾಸ್ಯಕಂ ಗಣಪತಿ ನಾಟ್ಯಕಂ ಆಪೂರ್ವಜಂ ಆಕುವಾಹನಂ ಹಾಸ್ಯಪೂರ್ವಜಂ ವಿಘ್ನನಾಯಕಂ ಚಿಂತಯಾಮ್ಯಹಂ.
ಜೈ
ವಿಘ್ನನಾಯಕಂ ಚಿಂತಯಾಮ್ಯಹಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ.
ಮಹಾಗಣಪತಿಗೆ ನಮೋ ನಮಃ. ಗಣಪತಿ ಪೂಜೆ ಅಂತ ಇರುತ್ತೆ. ವ್ರತ ಅಂತಂದರೆ ಇದಕ್ಕೆ ಅಂತ ವಿಶೇಷವಾಗಿ ಅಧ್ಯಾಯಗಳಿರುತ್ತೆ, ಕಥೆ ಇರುತ್ತೆ, ಮತ್ತು ಆವರಣ ಪೂಜೆಗಳಿರುತ್ತೆ, ಮತ್ತು ಅಂಗ ಪೂಜೆಗಳಂತ ಇರುತ್ತೆ, ಪತ್ರ ಪೂಜೆ, ಪುಷ್ಪ ಪೂಜೆ ಅಂತ ಇದು ವಿಶೇಷವಾಗಿ ವ್ರತ ಮಾಡಿದ್ರೆ ಮಾತ್ರ ಇರುತ್ತೆ. ನಾವೇನು ಮಾಡ್ತೀವಿ, ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ವರಮಹಾಲಕ್ಷ್ಮಿ ವ್ರತ ಮಾಡಬೇಕು. ವ್ರತ ಹೆಂಗೆ ಮಾಡಬೇಕು ಅಂದ್ರೆ ಬುಕ್ಕಲ್ಲಿ ಇರುತ್ತೆ, ನಮ್ಗೆ ಗೊತ್ತಿರಲ್ಲ, ಬುಕ್ ನೋಡ್ಕೊಂಡು ಮಾಡಬೇಕು. ನಾವು ಪೂಜೆ ಮಾಡ್ತಿದ್ರೆ ಹಿಂಗೇನೆ ಕಳಸ ಇಡೋದು, ಮಂಗಳಾರತಿದ್ದು ಹಚ್ಚಿ ತಿರುಗಿಸಿದ್ರೆ, ಊದ್ಗಡ್ಡೆ ತಿರುಗಿಸಿದ್ರೆ ಅದು ಪೂಜೆ. ನಾವು ವ್ರತ ಮಾಡಬೇಕು ಅಂದರೆ ಲಕ್ಷ್ಮಿ ಅನುಗ್ರಹ ಆಗಬೇಕು, ಈ ಥರ ನಮ್ಮ ಸತ್ಯನಾರಾಯಣ ಸ್ವಾಮಿ ಸಾನ್ನಿಧ್ಯ ಇರಬೇಕು ಅಂತಂದರೆ ವ್ರತ ಮಾಡಿ ಪೂಜೆ ಮಾಡಬೇಕು.
ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ಸತ್ಯನಾರಾಯಣ ವ್ರತದ ಮುಂಚಿತವಾಗಿ ಒಂದು ವಾರ ನೀವು ನಾನ್ ವೆಜ್ಜನ್ನು ಬಿಟ್ಟಿರಬೇಕಾಗುತ್ತೆ. ಪೂಜೆ ಆದ ನಂತರದಲ್ಲಿ 24 ದಿನ ಅಥವಾ 48 ದಿನಗಳ ಕಾಲ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು. ಆಗ ಈ ಪೂಜೆಯನ್ನು, ಈ ವ್ರತವನ್ನು ಶ್ರೇಷ್ಠವಾಗಿ ಹಮ್ಮಿಕೊಳ್ಳಾಗುತ್ತೆ.
ಆದರೆ ಒಂದು ಒಂದು
ಆ್ಯಂಡ್ ನಮ್ಮ ಮನೆಯಲ್ಲಿ ಎಲ್ಲ ನೆಂಟರು ಬಂದು ಕೂತಿದ್ದಾರೆ.
ಸುತೆ ನಮಃ.
ಓಂ ಮಹಾಪತಯೇ ನಮಃ, ಓಂ ವಿರೂಪಿಣ್ಯೇ ನಮಃ, ಅಕರವಾಹನಾಯ ನಮಃ, ಜಲಾಧಿಪತಯೇ ನಮಃ, ತೀರ್ಥಾಧಿಪತಯೇ ನಮಃ, ಪಶ್ಚಿಮಾಧಿಪತಯೇ ನಮಃ.
ಮೊದಲನೇದಾಗಿ ಗಣೇಶನಿಗೆ ಪೂಜೆ ಆಯಿತು. ನಂತರದಲ್ಲಿ ಈಗ ನವಗ್ರಹಗಳಿಗೆ ಪೂಜೆ ನಡೀತಾ ಇದೆ.
ಓಂ ದಶದ್ರಸಮಾಯುಕ್ತಂ
आग्रेय सर्वदेवानां धूपोऽयं प्रतिगृह्यताम्।
ವರುಣಾಯ ನಮಃ. ದಿವ್ಯಧೂಪಮಾಗ್ರಾಪಯಾಮಿ.
तन्नो वरुण प्रचोदयात्।
ವರುಣಾಯ ನಮಃ. ಕರ್ಮಣಾಯ ಪರಮೋಷೆ. ಓಂ ವರುಣಾಯ ನಮೋ ನಮಃ. ಭವದ್ವಾನಜ್ಞಾತಂ ಪುಣ್ಯಂ ಪುಣ್ಯಾಹಂ ವಾಚಯಿಷ್ಯೆ. ಓಂ ವಾಚ್ಯತಾಂ. ಓಮಾಪಃ ಶಿವಾಪಃ ಸಂತು. ಓಂ ಸುಮನಸಃ ಸೋಮನಸಮಸ್ತು. ಅಕ್ಷತಾಂ ಅಕ್ಷತಂಚಾರಿಷ್ಟಾಸ್ತು. ಮನ್ವಾರ್ಗಃ ಸೋಮನ್ವಾರ್ಗೋ ಅಸ್ತು. ದಕ್ಷಿಣಾಹಂ ಸ್ವಸ್ತಿ ದಕ್ಷಿಣಾನಿ ಪಾಂತು. ಬಹುದೇಗಂ ಅಸ್ತು. ಇಡಾ ದೇವರ್ಮಹರಗ್ನಿನಿ ಬರಸ್ಪತಿ ಶಿವಂ ಸೇ ಸೂಕ್ತವಾಜೆ ಪ್ರತಿವಿರ್ಮಾ ಧರ್ಮಾಮಾಹಿಗಂ ಸೇಮದಜನಶ್ಯ ಮದಜನಶ್ಯ ವರೋಕ್ಷಾಮಿ.
ಮನೆ ತುಂಬ ನೆಂಟರೆಲ್ಲ ಬಂದರು. ಆದರೆ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಆ ಜಾಗ ಇರಲಿಲ್ಲ, ಆ ಕಡೆ ಹಾಲಲ್ಲಿ ಕೂತಿದ್ರು.
ನೇತ್ರೇಭ್ಯೋ ನಮಃ.
ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಓಂ ರತ್ನಗರ್ಭಸ್ಥಿತೇ
ದೇವಿ ಪರಿಪೂರ್ಣ ಹಿರಣ್ಮಯೇ ಸಮಾಗಚ್ಚ ಸಮಾಗಚ್ಚ
ಸುತ್ವಾಂಗ ವರದೋ ಭವ. ಓಂ ಶ್ರೀಂ ಹ್ರೀಂ ಶ್ರೀಂ
ಕಮಲೇ ಕಮಲಾಲಗೆ ಪ್ರಸೀದ ಪ್ರಸೀದ ಸಕಲ ಸೌಭಾಗ್ಯಂ ದೇಹಿ ಮೇ. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮೋ ನಮಃ.
ಓಂ ಮಹಾಲಕ್ಷ್ಮಿಕಾಗೆ ನಮೋ ನಮಃ. ಹಿರಣ್ಯವರ್ಣಾಂ ಹರಿಣೀಂ
ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾಣಃ.
ತಾಂ ಓಂ ಮಹಾಲಕ್ಷ್ಮಿಕಾಗೆ ನಮೋ ನಮಃ. ವಿದ್ಯಾದೇಹಾಯ ನಮಃ.
ಸೌಮೇತ್ರೇಭ್ಯೋ ನಮಃ.
ಓಂ
ಈಗ ಸತ್ಯನಾರಾಯಣ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆಯಲ್ಲಿರುವಂತಹ ವಿಗ್ರಹಗಳಿಗೆ ಪೂಜೆಯನ್ನು ಮಾಡ್ತಾರೆ. ಯಾವ ವಿಗ್ರಹವನ್ನು ಮನೆಯಲ್ಲಿ ಇಟ್ಕೊಂಡಿರ್ತೀವೋ ಆ ವಿಗ್ರಹಕ್ಕೆ ಆ ಪೂಜೆಯನ್ನು ಸಲ್ಲಿಸಿ ನಂತರದಲ್ಲಿ ಆ ಸತ್ಯನಾರಾಯಣ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ.
ಓಂ ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣರಜತಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಂ ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಂ ಅಸ್ತಿನಾದಪ್ರಬೋಧಿನೀಂ ಶ್ರಿಯಂ ದೇವೀಮುಪಸ್ವಗೆ ಶ್ರೀಮಾನ್ ದೇವಿ ಜುಷತಾಂ ಕಾಂಸೋಸ್ಮಿತಾಂ ಹಿರಣ್ಯಪ್ರಾಕಾರಮಾದ್ರಾಂ ಜ್ವಲಂತೀಂ तर्पयन्ति। पद्मे स्थितां पद्मवर्णां त्वामिहोपददातु मे। कुक्षिवासामलां ज्येष्ठामलक्ष्मीं नाशयाम्यहम्। अभूतिमसमृद्धिं च सर्वानिर्णुत मे गृहात्। गन्धद्वारां दुराधर्षां नित्यपुष्टां करीषिणीम् ईश्वरीगुं सर्वभूतानां तामिहोपह्वगे श्रियम्। मनसः काममाकोन्तिं वाचः सत्यमशीमहि। पशूनां रूपमन्यस्य मयि श्रेष्मयतां यशः। कर्दमेन प्रजा भूता महि सम्भव कर्धमान्। श्रियं भासगमे कुले मातरं पद्ममालिनीम्। आपस् सुवर्णां हेममालिनीं सूर्यां हिरण्मयीं लक्ष्मीं जातवेदो
महाहवां
तां महावह जातवेदो लक्ष्मीं मनवगामिनीं। यस्यां हिरण्यं विन्देयं गामश्वं पुरुषानहम्। यः प्रयतो भूत्वा जुहुयादाज्यमन्वहम्। श्रियं पञ्चदर्शं च श्रीकामः सततं जपेत्। पद्मानने पद्मभूरो पद्माक्षी पद्मसम्भवे त्वामाबलस्व पद्माक्षि येन सौख्यं लभाम्यहम्।
अश्वदायी जगोदायी
धनदायी महाधने। धनं मे दुषदां देवी सर्वकामाश्च देहि मे।
पुत्रपौत्राधनं धान्यं
हस्तैश्वादिगवेरदाम्। प्रजानां भवसि माता आयुष्मन्तं करोतु माम्।
धनमग्निर्धनं वायो धनं
सूर्यो धनं वसुः धनमिन्द्रो
बृहस्पतये
वरुणो धनमुष्णते। वैनतेय सोमं पिब सोमं पिबतु रुद्रः। सोमं धनस्य सोमिनो मह्यं ददातु सोमिनः। न क्रोधो न च मात्सर्या न लोभो नाशुभामतिः। भवन्ति कृतपुण्यानां भक्तानां
श्रीसूक्तं जपेत् सदा।
वर्षन्तु ते विभावरि दिवो अभ्रस्य विद्युतः। रोहन्तु सर्वबीजान्यवब्रह्मद्विषो जहि।
या सा पद्मासनस्तां विपुलगडितटे पद्मपत्रायताक्षी।
गम्भीरावर्तनाभिस्तनबलनमिता शुभ्रवस्त्रोत्तरीया लक्ष्मीर्दिव्यै गजेन्द्रै मणिगणगदितैः स्नापिता हेमकुम्भैः नित्यं सा पद्महस्ता मम वसतु गृहे सर्वमाङ्गल्ययुक्ता। लक्ष्मीं क्षीरसमुद्रराजतनयां श्रीरङ्गधामेश्वरीं दासीभूतसमस्तदेववनितां लोकैकदीपाङ्कुराम् श्रीमन्मन्दकटाक्षलब्धविभव ब्रह्मेन्द्र गङ्गाधरां त्वां त्रैलोक्यकुटुम्बिनीं सरसिजां वन्दे मुकुन्दप्रियां। सिद्धलक्ष्मीं मोक्षलक्ष्मीं जयलक्ष्मीं सरस्वतीं श्रीलक्ष्मीं वरलक्ष्मीं च प्रसन्ना भव सर्वदा। पराङ्कुशोपाशमभीतिमुद्रां करैव हन्तिं कमलासनस्तां
भालार्ककोटिप्रतिभां
त्रिनेत्रां भजेऽहमाद्यां जगदीश्वरीं तां। नमो देव्यै महादेव्यै शिवायै सततं नमः। नमः प्रकृत्यै भद्रायै नियतः प्रणतस्मदा। सर्वमङ्गलमाङ्गल्ये शिवे सर्वार्थसाधके शरण्ये त्र्यम्बके गौरी नारायणी नमोऽस्तु ते।
ಓಂ ಸರ್ವಸ್ಯಾಪ್ತೈ ಸರ್ವಸ್ಯ ರಿದ್ಧೈ ಸರ್ವಮೇವ ತೇನಾಪ್ನೋತಿ ಸ ಸರ್ವಂ ಜಯತೇತಿ ಜಯತಿ. ಆವಾಹಿತ ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಮಂಗಳನೀರಾಜನಂ ಸಂದರ್ಶಯಾಮಿ. ನೀರಾಜನ ಶುದ್ಧಾರ್ಯಂ ಸಮರ್ಪಯಾಮಿ. ಪರಿಮಳಾರ್ಪಣ. ವರದ ಗೋವಿಂದ
ಗೋವಿಂದ.
ಆರತಿ ತೋರ್ಸು ನೀವು ಆರತಿ.
ಸತ್ಯನಾರಾಯಣ ಪೂಜೆಯನ್ನು ಯಾರು ಆಚರಿಸುತ್ತಾರೋ ಮತ್ತು ಯಾರು ಶ್ರೀ ಸತ್ಯನಾರಾಯಣ ದೇವರ ಕಥೆಯನ್ನು ಶ್ರವಣ ಮಾಡುತ್ತಾರೋ ಹಾಗೂ ಪ್ರಸಾದ ಸ್ವೀಕಾರ ಮಾಡುತ್ತಾರೋ ಅವರ ಸಕಲ ದುಃಖಗಳು ನಿವಾರಣೆಯಾಗುತ್ತದೆ ಹಾಗೂ ಅವರಿಗೆ ಸಕಲ ಸಂಪತ್ತುಗಳು ಲಭಿಸುತ್ತದೆ. ಈ ವ್ರತವನ್ನು ಮಾಡಬೇಕೆಂದು ಯಾವಾಗ ಇಚ್ಛೆ ಉಂಟಾಗುತ್ತದೋ ಆ ದಿನಗಳಲ್ಲಿ ಅಥವಾ ಹುಣ್ಣಿಮೆ, ಸಂಕ್ರಾಂತಿ ಮೊದಲಾದ ಶುಭ ದಿನಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಬಹುದಾಗಿದೆ. ಸಾಮಾನ್ಯವಾಗಿ ಸತ್ಯನಾರಾಯಣ ಪೂಜೆಯನ್ನು ಮನೆಯ ಗೃಹ ಪ್ರವೇಶ, ನಾಮಕರಣ, ಮದುವೆ, ವ್ಯವಹಾರಗಳಿಗೆ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಶಿಕ್ಷಣ ಸಮಸ್ಯೆ, ವಿವಾಹ, ಸಂತಾನ ಸಮಸ್ಯೆ, ದಾಂಪತ್ಯ ಕಲಹ, ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೋಸ್ಕರ, ಆ ಪರಿಹಾರಕ್ಕೋಸ್ಕರ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಳ್ತಾರೆ. ನೀವು ಎಲ್ಲ ದಿನಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಬಹುದು. ವಿಶೇಷವಾಗಿ ಬಂದ್ಬಿಟ್ಟು ಆ ಪೌರ್ಣಮಿಯ ದಿವಸ ಹಮ್ಮಿಕೊಂಡ್ರೆ ಪೂಜೆಯನ್ನು ತುಂಬಾ ಒಳ್ಳೆಯದು. ಹಾಗೆ ಸಾಮಾನ್ಯವಾಗಿ ಸತ್ಯನಾರಾಯಣ ಪೂಜೆಯನ್ನು ಮನೆಗಳಲ್ಲಿ ಮಾಡ್ತಾರೆ, ಹಾಗೆ ದೇವಸ್ಥಾನಗಳಲ್ಲಿ ಮಾಡ್ತಾರೆ, ಹಾಗೆ ಸಾಮೂಹಿಕವಾಗಿ ಸತ್ಯನಾರಾಯಣ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಆ್ಯಂಡ್ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕಾದ್ರೆ ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ವ್ರತವನ್ನು ಮಾಡಬೇಕಾಗುತ್ತೆ. ನಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಆಗುತ್ತೋ ಅಷ್ಟು ಪ್ರಕಾರವಾಗಿ ನಾವು ಸತ್ಯನಾರಾಯಣ ವ್ರತವನ್ನು ನಾವು ಮಾಡಬಹುದು. ಹಾಗೆಯೇ ನೀವು ಈ ಒಂದು ವ್ರತವನ್ನು ಮಾಡಬೇಕು ಅಂತಂದರೆ ನಿಮ್ಮ ಶಕ್ತಿ ಅನುಸಾರ, ನಿಮಗೆ ಭಗವಂತ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಆ ಥರ ಗ್ರ್ಯಾಂಡಾಗಾದರೂ ಮಾಡಿಸ್ಬೋದು, ಅಥವಾ ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪೂಜೆಯನ್ನು ಮಾಡಿಸಿ ಜನಗಳನ್ನು ಕರೆದು ಅವ್ರಿಗೆ ಊಟವನ್ನು ಹಾಕಿ ಈ ವ್ರತವನ್ನು ಪೂರ್ತಿಯಾಗಿ ನೀವು ಮಾಡ್ಬೋದು. ಈಗ ನಮ್ಮ ಮನೆಯಲ್ಲಿ ಎಲ್ಲ ನೆಂಟರು ಬಂದಿದ್ದಾರೆ. ಇವರು ನಮ್ಮ ಮಾವ, ಆ ಕಡೆ ನಮ್ಮ ಪಪ್ಪಿ ಅಕ್ಕ, ನಮ್ಮ ದೊಡ್ಡಮ್ಮನ ಮಗಳು, ಹಾಗೆ ಈ ಕಡೆ ಕೂತಿರೋದು ನಮ್ಮ ಅಕ್ಕನ ಮಗ, ಹಾಗೆ ಅವ್ರ ಸೊಸೆ, ಆ ಕಡೆ ನಮ್ಮ ಅಣ್ಣ. ಆ್ಯಂಡ್ ಇಲ್ಲಿ ನಮ್ಮ ಅಕ್ಕ ಸೌಮ್ಯ, ಅಮಿತು, ಹಾಗೆಯೇ ನಮ್ಮ ಮನೆ ನಮ್ಮ ಚಿಕ್ಕಮ್ಮ.
ಈಗ ಹೋಮ ನಡೀತಾ ಇದೆ, ಸತ್ಯನಾರಾಯಣ ಪೂಜೆ ಆಗಿದೆ, ಮತ್ತೆ ಇನ್ನು ಕತೆ ಓದಬೇಕು, ಹೋಮ ನಡೀತಾ ಇದೆ. ಸೊ ಒಳಗಡೆ ಕುತ್ಕೊಳ್ಳೋದಿಕ್ಕೆ ಆಗ್ತಿಲ್ಲ. ಸೊ ಎಲ್ಲ ಬಂದು ನಾವು ಇಲ್ಲಿ ಕುತ್ಕೊಂಡಿದೀವಿ. ಇನ್ನು ಕೆಲವರೆಲ್ಲ ಹೊಗೆಗೆ ಆಚೆ ಕುತ್ಕೊಂಡಿದ್ದಾರೆ.
ಊಟ ಹೋಟೆಲಿಂದ ತರಿಸಿದ್ವಿ.
ಅಧ್ಯಾಯವು ನೈಮಿಷಾರಣ್ಯವಾಸಿಗಳಾದ ಸಮಸ್ತ ಋಷಿಗಳು ಒಂದು ಕಾಲದಲ್ಲಿ ಪೌರಾಣಿಕೋತ್ತಮ ಸೂತ ಮಹರ್ಷಿಗಳನ್ನು ಕುರಿತು, ಎಲೈ ಮುನಿವರ್ಯನೇ, ಯಾವ ವ್ರತಾಚರಣೆಯಿಂದ ಅಥವಾ ಯಾವ ತಪಸ್ಸಿನಿಂದ ಅಭಿಷ್ಟವನ್ನು ಹೊಂದಬಹುದೋ ಆ ಸಮಸ್ತವನ್ನು ಕೃಪೆಯಿಂದ ಹೇಳಬೇಕೆಂದು ಪ್ರಾರ್ಥಿಸಿದರು. ಸೂತರು ಶೌನಕಾದಿಗಳನ್ನು ಕುರಿತು, ಎಲೈ ಮುನಿಗಳಿರ ಆಲಿಸಿರಿ, ಭಗವಂತನಾದ ಶ್ರೀಮನ್ನಾರಾಯಣನು ಪೂರ್ವದಲ್ಲಿ ದೇವರ್ಷಿಯಾದ ನಾರದರಿಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆಯೇ ನುಡಿಯುವೆನು. ಸಾವಧಾನ ಚಿತ್ತರಾಗಿ ಕೇಳಿರಿ. ಲೋಕಾನುಗ್ರಹ ಮಾಡಬೇಕೆಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅನಂತರ ಅಲ್ಲಿ ನಾನಾ ವಿಧವಾದ ಕಷ್ಟಗಳಿಂದ ಕೂರುಗಳನ್ನು ನೋಡಿ ಈ ಲೋಕದ ಸಂಕಟಗಳ ಪರಿಹಾರ ಯಾವ ಉಪಾಯದಿಂದ ಸಾಧ್ಯವಾಗಬಹುದೆಂದು ಮನಸ್ಸಿನಲ್ಲಿ ಯೋಚಿಸಿ ವೈಕುಂಠವನ್ನು ತಲುಪಿದರು. ಅಲ್ಲಿ ಶುಭ್ರವಳ್ಳವನಾಗಿಯೂ ನಾಲ್ಕು ತೋಳುಗಳುಳ್ಳವನಾಗಿರುವ ಕಮಲಾಪತಿಯನ್ನು ಕಂಡು, ಎಲೆ ಅನಂತವಾದ ಪರಾಕ್ರಮವುಳ್ಳಂತಹ ವಾಕ್ಮನಸ್ಸುಗಳಿಗೆ ಅಗೋಚರವಾದ ಆಕಾರವುಳ್ಳಂತಹ ಆದಿಯು ಮಧ್ಯೆಯೂ ಕೊನೆಯೂ ಇಲ್ಲದಂತಹ ಗುಣಸ್ವರೂಪನಾದಂತಹ ಸಕಲ ಭೂತಗಳಿಗೂ ಮೊದಲನೆಯದಾದಂತಹ ಭಕ್ತರ ಸಂಕಟವನ್ನು ಹೋಗಲಾಡಿಸತಕ್ಕಂತಹ ಸ್ವಾಮಿಯೇ ನಿನಗೆ ನಮಸ್ಕಾರವೆನ್ನಲು, ಆಗ ನಾರಾಯಣನು, ಎಲೈ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿ ಏನಿರುವುದು ಅದನ್ನು ಹೇಳಿದ್ದೆಯಾದರೆ ನಿನಗೆ ತಕ್ಕ ಸಮಾಧಾನವನ್ನು ಹೇಳುವೆನೆನ್ನಲು, ಆಗ ನಾರದ ಮಹರ್ಷಿಯು, ಎಲೇಜ ಭಕ್ತವತ್ಸಲನೆ, ಭೂಲೋಕದಲ್ಲಿ ಹುಟ್ಟಿದಂತಹ ಸಕಲ ಮಾನವರು ತಮ್ಮ ತಮ್ಮ ಪಾಪಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಸುಲಭದಲ್ಲಿ ಅವರ ಸಂಕಟ ಹೇಗೆ ಪರಿಹಾರವಾಗುವುದು? ಅದನ್ನು ನನ್ನಲ್ಲಿ ನೀನು ದಯೆತೋರಿ ತಿಳಿಸೆನ್ನಲಾಗ ಭಗವಂತನ ನಾರದ, ಪ್ರಪಂಚಾನುಗ್ರಹ ಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗುವನೋ ಆ ರಹಸ್ಯವನ್ನು ಹೇಳುವೆನು ಕೇಳು. ಸ್ವರ್ಗ ಮತ್ತೆ ಲೋಕಗಳೇ ದುರ್ಲಭವಾದ ಅತಿ ಪುಣ್ಯಕರವಾದ ಒಂದು ವ್ರತವುಂಟು.
ಎಲೈ ಮಗುವೆ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನು ತಿಳಿಸುವೇನು. ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂಬುದಾಗಿ ನುಡಿದ ಭಗವತ್ ವಾಕ್ಯವನ್ನಾಲಿಸಿ ನಾರದ ಮಹರ್ಷಿ, ಎಲೈ ಜಗದೊಡೆಯನೆ, ಈ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಲು ಫಲವೇನು ಮತ್ತು ಇದರ ವಿಧಾನವೇನೆಂತು, ಯಾರಿಂದ ಪೂರ್ವದಲ್ಲಿ ವ್ರತವು ಆಚರಿಸಲ್ಪಟ್ಟಿತು, ಈ ವ್ರತಾಚರಣೆಗೆ ಕಾಲ ಯಾವುದು, ಇವೆಲ್ಲವನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದ ನಾರದರಿಗೆ ಭಗವಂತನು ಹೇಳಿದನು. ಈ ವ್ರತವು ದುಃಖ ಶೋಕಾದಿಗಳನ್ನು ಪರಿಹರಿಸುವುದು, ಧನಧಾನ್ಯಗಳನ್ನು ಸಮೃದ್ಧಿಪಡಿಸುವುದು, ಸಕಲ ಸೌಭಾಗ್ಯ ಸಂತಾನಗಳುಂಟು ಮಾಡುವುದು, ಎಲ್ಲಾ ಕಡೆಯಲ್ಲೂ ಜಯವನ್ನುಂಟು ಮಾಡುವುದು. ಯಾವ ದಿನಗಳಲ್ಲಿ ಮನುಷ್ಯನಿಗೆ ವ್ರತವನ್ನು ಮಾಡಬೇಕೆಂದು ಅಪೇಕ್ಷೆ ಉಂಟಾಗುವುದೋ ಆ ದಿವಸ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಸಾಯಂಕಾಲದಲ್ಲಿ ಸತ್ಯನಾರಾಯಣ ಸ್ವಾಮಿಯನ್ನು ಅರ್ಚಿಸಬೇಕು. ಧರ್ಮದಲ್ಲೇ ದೃಷ್ಟಿಯುಳ್ಳವನಾಗಿ ವಿಪ್ರರಿಂದೊಡಗೂಡಿ ಶ್ರೇಷ್ಠವಾದ ಆಗಪಾಲು ಭಕ್ಷ್ಯಗಳನ್ನು, ಬಾಳೆಹಣ್ಣು, ತುಪ್ಪ, ಹಾಲು, ರವೆ, ತಂಬಿಟ್ಟು, ಶಕ್ತಿ ಇಲ್ಲದಿದ್ದರೆ ಬೆಲ್ಲ ಸಕ್ಕರೆಗಳಿಂದ ಮಿಶ್ರಿತವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು ಇವೆಲ್ಲವುಗಳನ್ನು ಆಗಪಾಲು ಸೇರಿಸಿ ನೈವೇದ್ಯವನ್ನು ಮಾಡಬೇಕು. ಆ ಬಳಿಕ ಫಲಪ್ರದಕ್ಷಿಣೆಗಳನ್ನು ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧುಗಳಿಗೂ ಇಷ್ಟಮಿತ್ರರಿಗೂ ಭೋಜನವನ್ನು ಮಾಡಿಸಿ ತಾನೂ ಭೋಜನವನ್ನು ಮಾಡಬೇಕು. ಈ ರೀತಿಯಲ್ಲಿ ವ್ರತವನ್ನು ದೇವಾಲಯ, ನದೀ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಗಳಿಂದ ಸ್ವಾಮಿಯನ್ನು ಧ್ಯಾನಿಸಿ ಸ್ವಗೃಹವನ್ನು ಕುರಿತು ಬರಬೇಕು. ಈ ಪ್ರಕಾರ 4 ವರ್ಷಗಳು ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಿದರೆ ಪೂರ್ಣ ಫಲ ಪ್ರಾಪ್ತವಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭೀಷ್ಟ ಸಿದ್ಧಿ ಉಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದ ಸುಲಭೋಪಾಯವಿಲ್ಲವೆಂದು ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದರೆಂಬಲ್ಲಿಗೆ ಶೌನಕಾದಿ ಋಷಿಗಳು ಸೂತ ಮಹರ್ಷಿಗಳಿಗೆ ಹೇಳಿದರೆಂಬಲ್ಲಿಗೆ ಮೊದಲನೇ ಅಧ್ಯಾಯ ಮುಗಿದುದು. ಮಹಾಸತ್ಯನಾರಾಯಣ ಸ್ವಾಮಿನೇ ನಮೋ ನಮಃ. ಪುರುಷಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಪ್ರಥಮಾಧ್ಯಾಯೇನ ಉತ್ತರ ನಿರಾಜನ ಮಹರ್ಷಿಯೇ, ಪೂರ್ವದಲ್ಲಿ ನೀನು ಕೇಳಿದಂತೆ ಈ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತೋ ಆ ವಿಷಯವನ್ನು ಕುರಿತು ಪುರಾತನವಾದ ಒಂದು ಇತಿಹಾಸವನ್ನು ಹೇಳುವೆನು. ಕಾಶಿ ಕ್ಷೇತ್ರದಲ್ಲಿ ಅತ್ಯಂತ ದರಿದ್ರನಾದ ಒಬ್ಬ ಬ್ರಾಹ್ಮಣನಿದ್ದನು. ಆತನು ಪ್ರತಿದಿನದಲ್ಲಿ ಹಸಿವು ಬಾಯಾರಿಕೆಗಳಿಂದ ಬಾಧಿತನಾಗಿ ಸುತ್ತುತ್ತಲಿದ್ದನು. ದೀನನಲ್ಲಿ ಅತ್ಯಂತ ದಯವುಳ್ಳ ವಿಷ್ಣುವು ಬ್ರಾಹ್ಮಣ ರೂಪದಲ್ಲಿ ಬಂದು ಆ ದೀನನನ್ನು ದಯೆಯಿಂದ ಕೇಳಿದನು. ಎಲೈ ಬ್ರಾಹ್ಮಣನೇ, ಪ್ರತಿ ದಿನದಲ್ಲೂ ಏತಕ್ಕಾಗಿ ದುಃಖದಿಂದ ಏತಕ್ಕೋಸ್ಕರ ಸುತ್ತುತ್ತಿರುವೆ ಎಂದು ಕೇಳಲು ಈ ಭೂಸುರ ನಿಂತೆಂದನು. ಎಲೈ ಪ್ರಭುವೇ, ನಾನು ಅತಿ ದರಿದ್ರನು, ಭಿಕ್ಷಾರ್ಥವಾಗಿ ತಿರುಗುತ್ತಲಿರುವೆನು. ನಿನಗೆ
ಸರ್ವಸ್ಯಾಪ್ತೆ ಸರ್ವಸ್ಯ ಸಿದ್ಧೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ ಜಯತಿ. ನೈವೇದ್ಯಂ ಮಧುಮತ್ಪಾರ್ಥಿವಗಂ ವ್ರಜಾಃ ಮಧುದ್ಯೌರಶ್ವಿನಃ ಪಿತಾಃ ಮಧುಮನ್ನೋ ವನಸ್ಪತಿರಸ್ತು ಸೂರ್ಯಃ.
ಮಾತ್ರಾತ್ರ ಉತ್ತಮರ್ಭವತಿ ಸರ್ವಸ್ಯಾಪ್ತೇ ಸರ್ವಸ್ಯ ಜಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೇತಿ ಜಯತಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವ್ಯೈ ಚ ವಿದ್ಮಹೇ.
ಆ ಪೂಜೆ ಮುಗೀತು. ಈಗ ಸಾಯಂಕಾಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ, ಸಾಯಂಕಾಲ ಮತ್ತೆ ಪೂಜೆ ಮಾಡೋದಕ್ಕೆ. ನಾರಾಯಣ ಪೂಜೆಯಲ್ಲಿ ಪೂಜೆ ಮಾಡಿದವ್ರಿಗೂ ಹಾಗೆ ಪೂಜೆಯಲ್ಲಿ ಭಾಗಿಯಾದವ್ರಿಗೂ ಆ ಪ್ರಸಾದ ತಿಂದವ್ರಿಗೂ ಕೂಡ ಅಷ್ಟೇ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಕೂಡ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದರೆ ಎಲ್ಲರೂ ಕೂಡ ಸತ್ಯನಾರಾಯಣನನ್ನು ಮುಗಿರಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಕೂಡ ಆ ತಂದೆ ಒಳ್ಳೇದು ಮಾಡಲಿ. ಈಗ ಮತ್ತೆ ರೆಡಿಯಾಗಿದ್ದೀನಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮುಗೀತು, ಹಾಗೆ ಹೋಮಗಳು ಕೂಡ ಮುಗೀತು. ಈಗ ನಮ್ಮ ಊರಿನ ಎಲ್ಲಮ್ಮನ ದೇವಸ್ಥಾನದಲ್ಲಿ ಪೌರ್ಣಮಿಯ ಪೂಜೆ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ರೆಡಿ ಆಗಿದ್ದೀನಿ. ಆ್ಯಂಡ್ ಆ ಹೋಮದ ಹೊಗೆಗೆ ನಿಜ ನನಗೆ ನೆಗಡಿ ಹಿಡ್ಕೊಂಡ್ಬಿಟ್ಟಿದೆ. ಆ್ಯಂಡ್ ವ್ಲಾಗ್ನ ಎಡಿಟ್ ಮಾಡಿ ಹಾಕ್ತೀನಿ, ಮಿಸ್ ಮಾಡ್ತೀರಾ ಕೊನೆವರೆಗೂ ಈ ವ್ಲಾಗ್ನ ನೋಡಿ. ಗುರು ಪೌರ್ಣಮಿಯ ಅಂಗವಾಗಿ ನಮ್ಮ ಬೆಳ್ಳಂಡೂರಿನ ಎಲ್ಲಮ್ಮ ಹಾಗೆ ಮುತ್ಯಾಲಮ್ಮ ದೇವಸ್ಥಾನದಲ್ಲೂ ಕೂಡ ಇವತ್ತು ಹೋಮ ಹವನ ಹಾಗೆ ವಿಶೇಷವಾದಂತಹ ಅಲಂಕಾರವನ್ನು ತಾಯಿಗೆ ಮಾಡಿದರು. ಸೊ ಹಾಗಾಗಿ ನಮ್ಮ ಮನೆಯ ಸತ್ಯನಾರಾಯಣ ಪೂಜೆಯನ್ನು ಮುಗಿಸ್ಕೊಂಡು ಸಾಯಂಕಾಲ ನಾವು 7:30ಗೆ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ಪೂಜೆಯಲ್ಲಿ ನಾವು ಭಾಗಿಯಾದ್ವಿ. ತುಂಬ ಚೆನ್ನಾಗಿ ಮಾಡಿದರು ಪೂಜೆ. ಹಾಗೆ ನಮ್ಮ ಊರಿನ ಸಾಯಿಬಾಬಾ ದೇವಸ್ಥಾನದಲ್ಲೂ ಕೂಡ ಗುರುಪೌರ್ಣಿಮೆಯ ಅಂಗವಾಗಿ ವಿಶೇಷ ಪೂಜೆ ಹಾಗೇನೇ ಅಭಿಷೇಕವನ್ನು ಹಮ್ಮಿಕೊಂಡಿದ್ರು. ಆ್ಯಂಡ್ ಇವತ್ತು ಎಲ್ಲ ದೇವರ ಪೂಜೆಯನ್ನು ನೋಡಿದ್ದೀರಾ, ನಿಮಗೂ ಕೂಡ ಒಳ್ಳೆಯದಾಗಲಿ. ಎಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಈಗ ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಬಂದೆ. ಇನ್ನೇನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ಪವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ದನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ದನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ಪವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದಂತ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ಪವನ ಚರಣ, ನಮಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ.
ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.